Hi, welcome to my YouTube channel. ಇವತ್ತು ಮದ್ವಿ ಡ್ರೆಸ್ ತೊಗೊಂಬರಕ್ ಹೊಂಟಿವಿ. ಮದ್ವಿ ಶಾಪಿಂಗ್ ಅಂದ್ರೆ ದೊಡ್ಡ ಶಾಪಿಂಗ್ ಅಲ್ಲ, ಜಸ್ಟ್ ಈಗೀಗಷ್ಟೇ ಡ್ರೆಸ್, ನನಗಲ್ಲ, ಹೌದಲ್ಲ?
ನಮ್ಮ ಅಣ್ಣ ನಂಗಷ್ಟೇ ಬಟ್ಟಿ ಕಳ್ಸಕ್ ಕುಂತಾನ.
ನಿಮ್ಮ ಅಣ್ಣ ನಿನ್ಗೆ ಅಷ್ಟೇ ಕೊಡಿಸಂತದ.
ಹ್ಮ್.
ಪುಣ್ಯ ಮಾಡಿವಾ, ಎಲ್ಲಾರು ಕೊಡಿಸ್ತಾರ ಡ್ರೆಸ್.
ಹಾ, ಎಲ್ಲಾರು ಯಾರು ಕೊಡಿಸ್ತಾರ?
ನಡಿ ಇರ್ಲಿ. ಏನ್ ತಗೊಳ್ದೈತೇನ್ ಮತ್ತ?
ನಮ್ಮ ಅಣ್ಣನವರು ನಮ್ಮ ಅಕ್ಕನವರು ಅಷ್ಟೇ ಕೊಡಿಸ್ತಾರ.
ಯಾರ್ಯಾಗ ಊಟಕ್ಕ ನೀರ್ ನೀರಿಟ್ಟಿಲ್ಲ ಈ ಬಾರೆ.
ಹಾ, ನೀರಿಗೆ ಇಟ್ಟೈತಿ ಅಲ್ಲೇ.
ಎಲ್ಲಿಟ್ಟಿ?
ನೋಡ್ರಿ ನಮ್ ಕಿಚನ್ನು.
ಬಾ ಬಾ ಜಲ್ದಿ ಬಾ, ಲೇಟ್ ಆಗುತ್ತೆ.
ಇದು ಡೋರ್ ಓಪನ್ ಮಾಡಿಲ್ಲ ನಂಗ ಹಂಗಿಂದ ಹಂಗೆ ನಮ್ಮ ಅಕ್ಕನ ಮನೆಗೆ ಬಿಟ್ಟು ಬರ್ತೇನ.
ಇಲ್ಲ, ಮನೆಗೆ ಬರ್ತು, ಮನೆಗೆ ಬಂದು ಆಮೇಲೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಬಿಟ್ಟು.
ನಾ ಇವತ್ತು ಹಂಗೆ ಶಾಪಿಂಗ್ ಅದು ಬಟ್ಟೆ ಶಾಪಿಂಗ್ ಮುಗಿಸ್ಕೊಂಡು ನಮ್ಮ ಅಕ್ಕನ ಮನೆಗೆ ಹೊಂಟೀನಿ.
ಓಕೆ,
ಅಯ್ಯೋ ಚಿನ್ನಿ ಬಾಟ್ಲ್ ಬಿಸ್ಲಿಗೆ ಸುಡಾತದ ಗೊತ್ತಾತು ಅದಕ್ಕ.
ಬಿಸ್ಲಿಗೆ ಇಡ್ಬೇಡ. ಅರೆ ಬಾಯ್, ನೋಡು ಕೀನೇ ಹಾಕಿಲ್ಲ, ಹೋಗೋ ಇದ್ರೊಳಗೆ. ಏ ಕೀ ಎಲ್ಲಿಟ್ಟಿಲೆ?
ಡ್ರಾವಳ ನನ್ ಗಂಡಗ್ ಒಂದ್ ಕೀ ಹುಡ್ಕಕ್ ಆಗವಲ್ದು ನೋಡ. ಹೆಂಡತಿ ಮ್ಯಾಗ ಎಷ್ಟು ಡಿಪೆಂಡ್ ಆಗಿರ್ತೀರಿ ನೀವು ಗೊತ್ತಾತ ಇವಾಗನ.
ಮತ್ ಗಂಡ
ಚಿನ್ನಿ ತಪ್ಲಿ ಯಾವ ಇದು ಇದಾತಲ್ಲ.
ಅಕ್ಕ ಮತ್ತೆ ಹೆಂಡತಿಗೆ ಅರ್ಧಂಗೆ ಅನ್ನೋದು ಅದಕ್ಕೆ, ಹೆಂಡತಿಗೆ ಅರ್ಧಂಗೆ ಅನ್ನೋದು ಅದಕ್ಕೆ.
ಶು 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 ಇದು ತಡಿ ಏನ. ಹ್ಮ್
ಹ್ಮ್ ಬೇರೆ ಅರ್ಧ ಕಸ್ಕೊಂಡು ತಿನ್ನೋದ್ರೊಳಗೆ ಅಷ್ಟೇ ಹೆಂಡತಿ ಅನ್ನಲ್ಲ, ಎಲ್ಲದ್ರೊಳಗ ಅರ್ಧ ಪಾಲು.
ಆಯ್ತು ತಪ್ಲಿ ಹಾಕೊಲಿ.
ಬೇರೆ ಇಲ್ಲನ?
ಅವ ಅದು ಅವು ಎಲ್ಲ ಚಿಂದಿ ಆಗೋಗ್ಯಾವ.
ಹ್ಮ್ ಹಾಕೋ, ಯಾವ ಹಾಕೋ ಹಾಕೋ.
ಎಲ್ಲಿ ಬುದು ಇವಾಗ ಹಾಕೋತೀನಿ, ಇನ್ನೇನ್ ಮಾತಾಡ ಏನ ಏನ ಸುಬ್ಬಿ ಏನ್ ನಿಂದ? ನಾ ಕಾಣ್ಸ ಇವ್ರು ಕಾಣ್ಸತ್ತಾರಿಲ್ಲ, ಬಿಸ್ಲಿಗೆ ಕಾಣೋಲ್ಲ. ಏನ ಸುಬ್ಬಿ ನಿಂದ? ನೀ ಬಾ ನಮ್ಮ ಮನಿಗ್ ಬಾ, ಅವಾಗೈತಿ.
ಏನ್ ಮಾಡಿದ್ಲ?
ಏನನ್ನ ಕೇಳಿ ನಮ್ದು ನಮ್ದು ಅಂತಾಳ. ಫಸ್ಟ್ ನಮ್ದು ಯಾವ್ದಿಲ್ಲ ಅದೆಲ್ಲ.
ಹಾ ಹೌದೌದು, ಕಸ್ಕೋ ಕಸ್ಕೋ ಕಸ್ಕೋ.
ಹಾ, ನಮ್ ಮದ್ವೆ ಆದ್ಮ್ಯಾಗ ಎಲ್ಲ ಇವ್ರಿಗೆ ಬಿಟ್ಟು ಹೋಗಿನಿ, ಮತ್ ನನ್ನೊಂದಂತ.
ಎರಡನೇ ಫ್ಲೋರ್ ಏರ್ ಬಂದ್ವಿ.
ಎರಡ ಮೂರ
ಮೂರನೇ ಫ್ಲೋರ್ನ? ಏ ಎರಡನೇ ಫ್ಲೋರ್ ಅದು.
ಮೂರನೇ ಫ್ಲೋರ್.
ಅದೇ
ಅಯ್ಯವ್ವ ಇದೇನ ಯವ್ವ, ಎಷ್ಟ್ ಜೊತೆ ಚಪ್ಪಲಿ ಬಿಟ್ರಿ ಅಲ್ಲ ಗಂಡ್ಮಕ್ಳು ಎಲ್ಲ ಅಣ್ಣನ್ ಮ್ಯಾನ. ಎಲ್ಲಿ ಅಣ್ಣ? ಪ್ಯಾಕ್ ಮಾಡ.
ಪ್ಯಾಕಿಂಗ್ ಮಾಡತ್ತಾರ ಅವ್ರು. ಇವತ್ತ ಹೊಂಟ್ರನ್ರಿ ಊರಿಗೆ?
ಹಾ, ಹೊಂಟಿ ನೋಡ್ರಿ, ಬಾಯ್.
ಬಾಯ್ ಏನೋ ಪ್ಯಾಕ್ ಮಾಡತ್ತಾರ, ಬಾಯ್ ಹೇಳ್ತಾರ ಅವ್ರು.
ಆ ನಮ್ಮ ಅಣ್ಣನ ಹೆಂಡತಿ ಊಟ ಮಾಡಲ್ಲ ಅಂತ, ಅದಕ್ ನಾನು ಮಾಡಲ್ಲ.
ಅವ್ರ ಹೆಂಗ್ ನೋಡತ್ತಾರ ನೋಡಿ, ಹಿಂಗ್ ನೋಡತ್ತಾರ ಅದ.
ನಂಬಬೇಕಲ್ಲ.
ಇಲ್ಲ ಅಣ್ಣ, ಕೇಳೋಣ ಇಲ್ಲಿ
ಅಕ್ಕಾರ ಗಾಬರಾಗಿ ನೋಡತ್ತಾರ.
ಅಂದ್ರೆ ನಿನ್ ಜೊತೆ ನೋಡ್ತಾರ ನೋಡಪ್ಪ. ಬರ್ರಿ ಮೇಡಮ್, ಬರ್ರಿ ಎಲ್ಲರೂ.
ಬಾರ.
ತಾಟ ಮುಂದಿಟ್ಕೊಂಡ ಮೊಬೈಲ್ ನೋಡತ್ತಾರ.
ನಿಜ.
ನೀರೆಲ್ಲ ಅದಕ್ಕೆ ನಿಮ್ಗೆ ನೀರ್ ಮಾಡೋದು ಕರೆಕ್ಟ್ ಅನ್ಸೋದು.
ಅಕ್ಕದ ಜಗಳ ಆಡೋದು ನೋಡೋದು ಚಂದ ಇರ್ತದ. ಅಡಿಗೆ ಸಾಮಾನ್ ಜಗಳ ಆಡತ್ತಾರ.
ಅಡಿಗೆ ಇದು ಹೇಳ್ತೀವಿ.
ಇದು ಸ್ಮೆಲ್ ನಾಗ ಗೊತ್ತಾಗತ್ತ ಸೂಪರ್ ಆಗ್ಯದಂತ.
ನಂಗ ಅಳಸ್ಬೇಳೆ ಸ್ವಲ್ಪ ಬರಲ್ಲ, ಬೇರೆ ಎಲ್ಲ ಮಾಡ್ತೀನಿ ಅಲ್ಲ. ಚಂದ.
ಬೆಂಗಳೂರು ಐಟಮ್ ಬೆಂಗಳೂರು ಐಟಮ್ ಚೆನ್ನಾಗಿ ಮಾಡ್ತಾರೆ.
ಹ್ಮ್
ಇವು ಆ ಬಾತು ಈ ಬಾತು, ಆಮೇಲೆ
ಹ್ಮ್ ನಂಗ್
ಬಟ್ ಹೆಸರು ಗೊತ್ತಿಲ್ಲ, ಬಾತ್ ಅಷ್ಟೇ ಗೊತ್ತು ನನಗೆ.
ವಟನೆ ಬಾತ್, ಅದೇನೋ ಖಾರ ಬೂಂದಿ ಯಾಕೆ ಮಾಡ್ತಾರೆ, ಹಾ ಬಿಸಿಬೇಳೆ ಬಾತು.
ಬಿಸಿಬೇಳೆ ಭಾತ್.
ಇನ್ನೊಂದು ಅರಿಶಿಣ ಕಲರ್ ಮಾಡ್ತಾವ,
ಅರ್ಶಿನ ಕಲರ್.
ಪೊಂಗಲ್
ಪೊಂಗಲ್, ಅದು ಚೆನ್ನಾಗಿ ಮಾಡ್ತಾರೆ.
ಹೌದಾ?
ಪೊಂಗಲ್ಲು ಪಡ್ಡು ಇಡ್ಲಿ.
ಬಟ್ ನನಗೆ ಹಳಸ್ಬೇಳೆ ಇಷ್ಟ, ಅದು ಚೆನ್ನಾಗಿ ಮಾಡ್ತಾರೆ.
ಇಡ್ಲಿ ನನ್ ಸಲುವಾಗಿ ಹೇಳ್ತೀನಿ ನೋಡ್ ಕೇಳ, ನನ್ ಸಲುವಾಗಿ ಲೂಸ್ ರವಾ ತಗೊಂಡ್ಲು.
ಹ್ಮ್
ಇಡ್ಲಿ ನಿನಗ್ ಯಾವ್ದ್ ಇಷ್ಟ ಅಂದ್ಲ.
ಇಲ್ಲ, ಮಾಡೇ ಇಲ್ಲ, ಅದು ಹಂಗೆ ಐತಿ ಇನ್ನ.
ಆ, ಅಕ್ಕಿ ತಗೊಳಕತ್ತಿದ್ಲು, ನನ್ಗ ಅಕ್ಕಿದ್ ಇಷ್ಟ ಇಲ್ಲ, ಲೂಸ್ ರವೆ ಬರುತ್ತಲ್ಲ ಅದ್ರದ್ ಇಷ್ಟ ಅಂದ್ಲು. ಹೌದಾ ಅಣ್ಣ ಒಂದ್ ಕೆಜಿ ಕೊಟ್ಬಿಡ್ರಿ ಅನ್ನ. ಇಲ್ಲ ಅರ್ಧ ಕೆಜಿ ತಗೊಳಕತ್ತಿದ್ಲು.
ಇಲ್ಲ, ಒಂದ್ ಕೆಜಿ
ಅರ್ಧ ಕೆಜಿ ನಮಗೆ ಎರಡ್ ಕೆಜಿ ತಗೊಂಡೇನ?
ಹ್ಮ್
ಎರಡ್ ಕೆಜಿ ತಗೊಂಡ ಇನ್ನ ಮಾಡಿಲ್ಲ, ಹಂಗೆ ಇದಾವ.
ಹಾ ಒಂದ್ ಕೆಜಿ ತಗೊಂಡ್ಲು. ಒಂದ್ ಕೆಜಿ ನಮ್ಗೆ ಯಾವಾಗ ಸಾಕಾಗ್ಬೇಕು, ಅನ್ನ ಸಾರ್ ಕಲಸ್ಕೊಂಡ್ ತಿನ್ನಂಗ್ ತಿಂತೀವಿ ಅಂತ ನಾ ಅಂದೆ. ಸರಿ ಅಣ್ಣ ಎರಡ್ ಕೆಜಿ ಕೊಟ್ಬಿಡ್ರಿ ಅಂತ ತಗೊಂಡ್ಲು. ಎರಡ್ ತಿಂಗ್ಳು ಹಾಗೆ ಹೋಯ್ತದ.
ಮಾಡೇ ಇಲ್ಲ ಅಣ್ಣ ಇನ್ನ.
ಫ್ರಿಜ್ ಒಳಗೆ ಇಟ್ಬಿಟ್ರಿ
ಅಲ್ಲಿದಾವ ಅಕ್ಕಿ ಅದ ಅಣ್ಣ.
ಅಕ್ಕಿ.
ಇನ್ನೂ ಒಂದ್ ಕೆಜಿ ನಾವು ಅಕ್ಕಿ ಯಾವ್ದು ಇದ್ರ ಅಕ್ಕಿನ ದೋಸೆ.
ಇಡ್ಲಿ ಇಡ್ಲಿ ಅಕ್ಕಿ.
ಹ್ಮ್ ಇಡ್ಲಿ ಅಕ್ಕಿ.
ನಮ್ಗ ಅಕ್ಕಿಯಿಂದ ಮಾಡೋದು.
ಏ ಊಟ ಮಾಡ ಬಿಡೋದು ಗೇಮ್, ಏನು ಗೇಮ್ ಮಾಡ್ಕೋತ ಕುಂದಿರ್ತಿ, ಬಾ ಊಟ ಮಾಡ ಬಾ.
ಏ ಅವ್ರು ಅವ್ರ ಜೊತೆ ಉಣ್ತೀನಿ.
ಆ
ನೀನು ಜಾಸ್ತಿ ಹಾಕ್ಯಾರ ನೋಡಿಲ್ಲ ನನಗೆ.
ಹ್ಮ್, ಆಯ್ತು ಉಳ್ಸಿಡು ತಿಂತೀನಿ.
ನೋಡಿ, ಇದು ಪಲ್ಲು ಬರುತ್ತೆ,
ಹ್ಮ್
ಇದು ಬ್ಲೌಸ್, ಸಾರಿ ಫುಲ್ ಪ್ಲಾನ್ ಬರುತ್ತೆ ಬಾರ್ಡರ್.
ಹ್ಮ್ ಹ್ಮ್
ಹ್ಮ್
ನಂಗಂದ ಫಸ್ಟ್ ಟೈಮ್ ಅತ್ನೆ ಸೆಲೆಕ್ಟ್ ಮಾಡಿ ಕೊಡ್ಸಿರೋಂತ ಸೀರೆ.
ಫಸ್ಟ್ ಟೈಮ್ ಸೆಲೆಕ್ಟ್ ಮಾಡಿ, ಸೆಲೆಕ್ಟ್ ಮಾಡಿರೋ.
ಸೆಲೆಕ್ಟ್ ಮಾಡಿದ್ದು ನೀನು, ಇದೇ ಇರ್ಲಿ ಅಂತ ಹೇಳ್ಬಿಟ್ಟು ಕೊಡ್ಸಿರೋದು.
ಹ್ಮ್ ಹಿಂಗೆ. ಹ್ಮ್ ಹ್ಮ್ ನಿಮ್ಮ ಅಣ್ಣ ಕೊಡ್ಸಿದ್ದು?
ನಂಗೆ ಇಷ್ಟ ಆತು. ಹಾ ಅದ್ನ ತೋರಿಸ್ತೀನಿ. ಸುಮ್ನೆ ತಮಾಷೆಗೆ ಹೇಳಿದ್ದಪ್ಪ.
ಅಣ್ಣ ಸೀರಿಯಸ್ ತಗೊಂಡ್ಬಿಟ್ಟ.
ಅಣ್ಣ ಮನ್ಸಿಗೆ ತಗೊಂಡ್ಬಿಟ್ಟ ಮಾತು. ಪಿಂಕ್.
ಏನ್ ನಡ್ದವ್ರಿ ನೀವಿಬ್ರದು?
ಅಣ್ಣ ಸೀರೆ ಕೊಡ್ಸಿ ತೋರ್ಸತ್ತ.
ಅಣ್ಣನ ಒಬ್ಬಾಕಿಂದ ಹೇಳ್ತಾಳ.
ಅಕ್ಕ ಲೆಕ್ಕಕ್ಕಿಲ್ಲ.
ಏ ಇಲ್ಲ ಹಂಗೇನಿಲ್ಲ. ಆಕ್ಚುಲಿ ಇದು ಪ್ಲಾನ್ ಅಣ್ಣಂದಲ್ಲ, ಅತ್ತಿಗಿದು.
ಇದ್ರಲ್ಲಿ ಬೇರೆ ಕಲರ
ಯಾವಾಗ ಒಂದ್ಸತಿ ತಮಾಷೆಗೆ ಹೇಳಿದ್ದೆ, ಮದ್ವೆಗ್ ಬರ್ಬೇಕಂದ್ರೆ ಮತ್ತ ನಂಗ್ ಮನೆ ಹೆಣ್ಮಕ್ಳಿಗಿಲ್ಲ ಅಂತ ಸೀರೆ ಅಂತ ಹೇಳಿದ್ದೆ. ಸೀರಿಯಸ್ ಆಗಿ ಕೊಡ್ಸಬಿಟ್ಟ.
ಅಲ್ಲ, ಇದ್ರಲ್ಲಿ ತೋರ್ಸಂದ್ರೆ
ಡಬ ಡಬಲ್ ಧಮಾಕ.
ಡಬಲ್ ಧಮಾಕ. ಇದು ಅಣ್ಣ ಸೆಲೆಕ್ಟ್ ಮಾಡಿದ್ದ ಅಂದ್ರ ಸೀರೆ ಇದೇ ಇರ್ಲಿ ಅಂತ ಇದು ಇಷ್ಟ ಸೆಲೆಕ್ಟ್ ಮಾಡಿದ್ದೆ.
ಇವ್ರನ್ನ ಸೆಲೆಕ್ಟ್ ಮಾಡೋದ್ರೊಳಗೆ ಬಿಜಿ ಅದಾರ.
ಹ್ಮ್ ನಾನಾಗಿದ್ರೆ ಪಟ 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 ಇದೊಂದ್ ತಗೊಂಡ್ಬಿಡ್ತಿದ್ದೆ, ಇದೊಂದ್ ತಗೊಂಡ್, ಇದು ಇಲ್ಲ, ಇದು ಇದು ತಗೊಂಡ್ಬಿಡ್ತಿದ್ದೆ, ಇದು ತಗೊಂಡ್ಬಿಡ್ತಿದ್ದೆ, ಮತ್ ಇದೊಂದ್ ರೆಡ್ ತಗೊಂಡ್ಬಿಡ್ತಿದ್ದೆ. ಚಿನ್ನಿ, ನಿಜವಾಗ್ಲೂ ಅದು ಸೀರೆ ಇಷ್ಟ ಆಯ್ತು.
ಇಷ್ಟ ಆಗಿದ್ದಕ್ಕೆ ಕೊಡ್ಸಿದ್ದು.
Thank you. ನಿಮ್ಗೆ ನಾನೇನು ಕೊಡ್ಸಿಲ್ಲ.
ಕೊಡ್ಸಾತ್ ತಗೋ.
ಹಾ, ಮೀಶೋದಾಗ ಒಂದು ಆರ್ಡರ್ ಮಾಡೀನಿ, ಬರೋದೈತಿ.
ಚೆನ್ನಾಗದ ಅದೆಲ್ಲ. ಅದು ವೇಲ್ ಯಾವ ತರ ಇದೆ?
ಇಲ್ಲ.
ಹಾಯ್ ಫ್ರೆಂಡ್ಸ್, ನೋಡ್ರಿ ನಮ್ಮ ಮಗಳಿಗೆ
ಏ ಇನ್ನ ಸೆಲೆಕ್ಟ್ ಆಗಿಲ್ಲನ್ರಿ ಅವ್ರಿಗೆ?
ಇದು ವೇಲು ಚೆನ್ನಾಗದ.
ಇಷ್ಟೆಲ್ಲ ಕಿತ್ತಾಡ್ಸ್ಯಾರ, ಒಂದು ಸೆಲೆಕ್ಟ್ ಮಾಡಿಲ್ಲ.
ಒಂದು ಸೆಲೆಕ್ಟ್ ಮಾಡ.
ಅದಕ್ಕೆ ಹೆಣ್ಮಕ್ಳ ಜೊತೆ ನಾವು ಬರಾಕ್ ಒಲ್ಲೆ ಅಂತೀವಿ.
ಒಂದ್ ನಿಮಿಷ ಇರು ಚಿನ್ನಿ, ನಾನ್ ಸೆಲೆಕ್ಟ್ ಮಾಡಲ್ಲ.
ಅನ್ನೇ ಸೆಲೆಕ್ಟ್ ಮಾಡ್ತೀವಿ.
ಹ್ಮ್
ಹ್ಮ್ ಹ್ಮ್ ಅಲ್ಲಿ ವಿಡಿಯೋ ಕಾಲ್ದಾಗ ತೋರ್ಸೋದು.
ಮದುಮಗಳು ವಿಡಿಯೋ ಕಾಲ್ದಾಗ ಅದ.
ಇದು ತಗೊಂಡ್ ನೋಡು. ಇದು ಚೆನ್ನಾಗದ, ಅದು ಅವ್ರ ಕೈಯಾಗ ಹಿಡ್ಕೊಂಡ್ರಲ್ಲ ಅದು ಚೆನ್ನಾಗದ.
ಮದುಮಗಳಿಗೆ ಏನು ಇಷ್ಟನೇ ಆಗಲ್ಲ ಈಗ.
ಅಲ್ಲಿ ಮದುಮಗಳಿಗೆ ಬಟ್ಟಿ ಬೇಕಂತ ತಾನ ಮದುಮಗಳೇ ಬಂದಿಲ್ಲ ಬಟ್ಟಿ ಚೂಸ್ ಮಾಡ್ಕೊಳಕ್. ಏನ್ ಮಾಡ್ಬೇಕು?
ಅದ್ ತಗೋ, ಚೆನ್ನಾಗದ, ಗ್ರ್ಯಾಂಡ್ ಆಗಿ ಒಂದ್
ಹ್ಮ್
ನೋಡು ನೀ ಎರಡರದಾಗ.
ಬಾರ ಸಂತೆಗೆ ಹೋಗೋಣ ಬಾ, ಸಿನಿಮಾ ಟೆಂಟಲ್ಲಿ ಕೂರೋಣ ಬಾ.
ನಡಿ ಹೋಗೋಣ ಸಿನಿಮಾ. ಫೋಟೋ ಇದು ಫೋಟೋ ಏನ್ರಿ?
ಯಾಕ್ ನೋಡ್ರಿ, ನಮ್ ಯಜಮಾನ್ರು ಹಂಡ್ರೆಡ್ ರುಪೀಸ್ ಇರೋದು
ಹಾ ಸೂಪರ್. ಹಂಡ್ರೆಡ್ ರುಪೀಸ್ ಇರ್ದು ಒನ್ ಟ್ವೆಂಟಿ ರುಪೀಸ್ ಅಂತ.
ಒನ್ ಟ್ವೆಂಟಿ ರುಪೀಸ್ ಕೊಟ್ಟು ತಗೊಂಡ್ ಬಂದಾರ ನೋಡಿ.
ಅಕ್ಕನು ಕಾಡ್ಸೋದು ಮಾಡ್ತಾರಪ್ಪ.
ಅನ್ಸಲ್ಲಲ್ಲ, ನೋಡಕ್ ಮಾತ್ರ ಪಾಪು.
ಹ್ಮ್
ಹ್ಮ್ ಸಾಕು.
ಏ ಕೊಟ್ಟು ಬರ್ತಾರನ?
ಹಾ.
ಏ ಗೊತ್ತೈತ್ರಿ.
ಅಯ್ಯೋ, ಮೊನ್ನೆ ವ್ಲಾಗ್ಸ್ ಮಾ ಹಿಂಗ ವ್ಲಾಗ್ಸ್ ಮಾಡಾತನ ಬರ್ತಾ ಬರ್ತಾ ದಪ್ಪ ಅಂತ ಬಿದ್ಬಿಟ್ಟೆ ಇಲ್ಲಿ.
ಇದ್ದೀರಿ.
ಹ್ಞೂ, ಬರತ್ತೆ ಇವನು ಬಿದ್ದೆ. ಹಾ, ಅಂತೂ ಮನಿಗ್ ಬಂದ್ವಿ, ಅಂತೂ ಇಂತೂ ಮನಿಗ್ ಬಂದ್ವಿ. ನಂಗಂಡ ಇಂಗ್ಲೀಷ್ನಾಗ ಅನ್ಬೇಡ ಅಂದಾನ, ಬೈದಾನ. ಏನ್ ಯಾವಾಗ ನೋಡು ಫೈನಲಿ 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 ಅಂತೀಯಲ್ಲ ಅಂತ. ಅದಕ್ಕ ನೋಡಲ್ ನೋಡ್, ಹೊರಗೆ ಹೋಗಿದ್ವಲ್ಲ, ಅದಕ್ಕ ಹಂಗ ಮಾಡತ್ತದ ಅದು.
ಸರಿ, ಸಾಕ್ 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 ಸರಿ.
ಅಂತೂ ಇಂತೂ ಮನಿಗ್ ಬಂದ್ವಿ ಅವ್ವ. ಹಂಗೆ ಸೀರೆ ತಗೊಂಡ್ ಸೀರೆ ತಗೊಂಡು ಹಂಗಿಂದ ಹಂಗೆ ಒಲ್ಯಾಕ ಹಾಕಿ ಬಂದ್ವಿ.
ಸರಿ.
ಆನೆ ನಂಗಮ್ಮ ಉಮ್ಮ ಉಮ್ಮ ಕೊಡ್ಲೆ, ಎದ್ದೇಳಿ.
ಹಾಯ್, ಸಾಕ್ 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 ಸಾಕ್.
ಹಾ, ಮುದ್ದು ಮಾಡ್ತ ನನ್ನ ಮಗಳ.
ಹ್ಮ್ ಆಯ್ತು ಆಯ್ತು ಆಯ್ತು, ಸಮಾಧಾನ.
ಮತ್ತೆ ಚಿನ್ನಿ?
ಸರಿ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.
ಬಾಯ್.